ಎಲ್ಲರೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ.
ಯಾರಾದ್ರು ಬರಲ್ಲ, ಸ್ವಲ್ಪ ಮುಂದೆ ಮುಂದೆ ಬರ್ರಿ, ಒಬ್ರ ಒಬ್ರ ಬರ್ರಿ, ನಡೀತೈತಿ.
ಸ್ಟಾರ್ಟ್ ಮಾಡೋಣ್ರಿ. ಎಲ್ಲಾರು ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸುತ್ತಾ ಇವತ್ತಿನ ಈ ಪ್ರತಿಭಟನೆ ಯಾಕಂದ್ರಪ್ಪ ಅಂದ್ರ ಬೆಳಗಾವಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ತೇವೆ ಅಂತೇಳಿ ಎರಡ್ ಸಾವಿರ ಹದ್ ಹದಿನೇಳನೇ ತಾರೀಕು ಹದಿನೇಳನೇ ಇಸ್ವಿಯಿಂದ ಚಾಲೂ ಮಾಡಿದ್ರು. ಇದು ಎರಡ್ ಸಾವಿರ ಇಪ್ಪತ್ನಾಲ್ಕು ಬಂತು. ಆಲ್ರೆಡಿ ಸಿವಿಲ್ ವರ್ಕ್ ಎಲ್ಲ ಮುಗಿಸಿ ಒಂದ್ ವರ್ಷ ಮೇಲಾಗಿದೆ. ಇವತ್ತಿನ ಮಟ್ಟ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಬಂದಿಲ್ಲ ಹಾಗೂ ಯಾವುದೇ ಸಿಬ್ಬಂದಿ ನೇಮಕ ಮಾಡಿಲ್ಲ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಕಾಮನ್ ಜನ ಏನಿದೆ, ಕಾಮನ್ ಜನ ಅಲ್ಲ, ಇವನ್ ಮಿಡಲ್ ಕ್ಲಾಸ್ ಮಂದಿಗೆ ಸದ್ಯಕ್ಕೆ ಪ್ರೈವೇಟ್ ಹಾಸ್ಪಿಟಲ್ ನಾಗ ಹೋದ್ರ ಹೊಲ ಮಾರೋ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ ಸರ್ಕಾರಕ್ಕೆ ಬಹಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ಈ ಬೆಳಗಾವಿ ಜಿಲ್ಲಾ ಹಾಗೂ ಬೆಳಗಾವಿ ಸುತ್ತಮುತ್ತಂತ ಎಲ್ಲಾ ಜಿಲ್ಲಾಗಳಿಗೂ ಇದೊಂದು ಬಹಳ ಇಂಪಾರ್ಟೆಂಟ್ ಇದೆ. ಸುಮಾರು ಎರಡ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಸರ್ಕಾರದವರು ಈ ಹಾಸ್ಪಿಟಲ್ ಕಟ್ಟಾಕ. ಆದ್ರೂ ಇನ್ನ ಓಪನಿಂಗ್ ಮಾಡಿಲ್ಲ. ಅದಕ್ಕೆ ನಾವು ಇವತ್ತಿನ ಪ್ರತಿಭಟನೆ ಜಿಲ್ಲಾಧಿಕಾರಿಗೆ ಏನ್ ಹೇಳ್ತೇವೆ ಅಂತಂದ್ರೆ, ತಕ್ಷಣವೇ ಈ ಹಾಸ್ಪಿಟಲ್ ಓಪನಿಂಗ್ ಆಗ್ಬೇಕು. ಬರೀ ಓಪನಿಂಗ್ ಅಲ್ಲ, ಇದು ಆಪರೇಷನಲ್ ಮಾಡ್ಬೇಕು. ಡಾಕ್ಟರ್ಸ್, ಮೆಡಿಕಲ್ ಇಕ್ವಿಪ್ಮೆಂಟ್ಸ್, ಯಾಕಂದ್ರೆ ಸಾದಾ ಹಾಸ್ಪಿಟಲ್ ಅಲ್ಲ ಇದು, ಗವಿ ಕಟ್ಟಿದ ಹಾಸ್ಪಿಟಲ್, ಇದು ಸೂಪರ್ ಸ್ಪೆಷಾಲಿಟಿ ಅಂತ ಹೆಸರು ಕೊಟ್ಟಾರು. ಅದ್ರ ಗೌರವ ಇಟ್ಕೋಬೇಕು. C T scan machines, M R I scan, digital scan ಇವೆಲ್ಲ ಕುತ್ಕೊಂಡ್ ಬರ್ಬೇಕು. ಮತ್ತು ಸೂಪರ್ ಸ್ಪೆಷಲ್ ಡಾಕ್ಟರ್ಸ್ ಗಳು ಇರ್ಬೇಕು, ಮೇನ್ ಅಲ್ಲಿದೆ. ಸೊ ಇವೆಲ್ಲಾರು ನಾವು ಇವತ್ತು ಅದನ್ನ ಒತ್ತಾಯಿಸ್ತೀವಿ. ಇನ್ನೊಂದ್ ತಿಂಗಳ ಒಳಗ ಯಾವುದೇ ಪರಿಸ್ಥಿತಿನ ಈ ಹಾಸ್ಪಿಟಲ್ ಓಪನಿಂಗ್ ಮಾಡಿ ಆಪರೇಷನಲ್ ಮಾಡಕ್, ಓಪನಿಂಗ್ ಮಾಡಕ್ ಬರ್ತಾರೆ. ಇಲ್ಲಿ ನಮ್ದು ಕ್ರೀಡಾಂಗಣ, ಅಶೋಕ್ ನಗರ್ ಕ್ರೀಡಾಂಗಣ ಓಪನಿಂಗ್ ಮಾಡಿ ಇವತ್ತಿನ ಮಟ್ಟ ಆಪರೇಷನಲ್ ಇಲ್ಲ ಅದು. ಅದನ್ನ ಬೇರೆ ಬೇರೆ ಬಾಡಿಗೆ ಕೊಟ್ಬಿಟ್ಟಾರ. ಸೊ ಹಂಗ ಆಗ್ಬಾರ್ದು, ಅದನ್ನ ಆಪರೇಷನಲ್ ಮಾಡ್ಬೇಕು. ಆಪರೇಷನಲ್ ಮಾಡಿ ಜನಸಾಮಾನ್ಯ ಏನ್ ಬೆಳಗಾವಿ ಜಿಲ್ಲಾ ಹಾಗೂ ಬೆಳಗಾವಿ ಸುತ್ತಮುತ್ತ ಸುಮಾರು ಒಂದ್ ಒಂದೂವರೆ ಕೋಟಿ ಜನ ಇದ್ದಾರೆ ಸಾಮಾನ್ಯ ಮಂದಿ, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕಂತೇಳಿ ಇದೊಂದು ಪ್ರತಿಭಟನೆ. ಇದಾಗೂ ಇನ್ನೊಂದು ಪಾಯಿಂಟ್ ಏನಿದೆ ಅಂತಂದ್ರೆ, ಸರ್ ನಮ್ದು ಸ್ವತಂತ್ರತೆ ಬಂದು ಸುಮಾರು ಎಪ್ಪತ್ತೈದು ವರ್ಷ ಮೇಲಾಯ್ತು. ಆದ್ರೂ ಇವತ್ತು kannada ಗೌರ್ಮೆಂಟ್ ಶಾಲೆ ಹುಡುಗರು ಒಂದನೇ ನಾಲ್ಕನೇ ಹುಡುಗರು ಇವತ್ತು ಬಹಳ ಶಾಲೆಯಲ್ಲಿ ನೆಲಕ್ ಕುಂಡಿರ್ತಾರೆ.
ಇದೊಂದು ನಾಚಿಕೆಗೇಡಂತ ವಿಷಯ. ನಮ್ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಹೇಳ್ತಾರೆ ಇವತ್ತು ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಾಡ್ತೇನೆ ಅಂತೇಳಿ ಒಂದ್ ನಾಲ್ಕನೂರು ಕೋಟಿ ಖರ್ಚು ಮಾಡಿ ಗೌರ್ಮೆಂಟ್ ಶಾಲೆ ಹುಡುಗರು ಇದೇನ್ ನೆಲಕ್ ಕುಂದ್ರ ಪದ್ಧತಿ ಐತಿ ಒಂದನೇ ನಾಲ್ಕನೇ ಮಠ ಅದು ಬಂದ್ ಮಾಡಿಸ್ಬೇಕು. ಮತ್ ಟೀಚರ್ಸ್ಗಳು ರಿಕ್ರೂಟ್ಮೆಂಟ್ ಮಾಡ್ಬೇಕು. ಅರವತ್ತರಿಂದ ಎಪ್ಪತ್ ಸಾವಿರ ಟೀಚರ್ಗಳು ಬರೀ ಗೆಸ್ಟ್ ಗೆಸ್ಟ್ ಟೀಚರ್ಸ್ ಅದಾರ. ಗೆಸ್ಟ್ ಟೀಚರ್ ಏನ್ ಕಲಿಸ್ತಾರಪ್ಪ? ಅದಕ್ಕೆ ಅವ್ರನ್ನ ಕಂಪ್ಲೀಟ್ಲಿ ಪರ್ಮನೆಂಟ್ ಮಾಡ್ಬೇಕು. ಹಾಗೂ ಗೌರ್ಮೆಂಟ್ ಶಾಲಿನ ಉದ್ಧಾರ ಮಾಡ್ರಂತಂದ್ರ ಒಂದ್ ಸರ್ಕಾರಕ್ಕೆ ಬಹಳ ದೊಡ್ಡ ಫಾಯ್ದಾ ಆಕೈತಿ. ಎರಡನೇದು ಇದು ಪಾಪ ಬಡ ಜನ ಹುಡುಗರು ಏನು ಎರಡ್ ಲಕ್ಷ ಫೀಸು ಮೂರ್ ಲಕ್ಷ ಫೀಸ್ ತುಂಬ್ತಾರೋ ಅವ್ರ ಸದ ಗೌರ್ಮೆಂಟ್ ಶಾಲೆ ಹೋಗಾಕ ಚಾಲೂ ಮಾಡ್ತಾರೋ. ಸೊ ಇವ್ ಎರಡು ವಿಷಯ ಹಿಡ್ಕೊಂಡೆ ನಾವು ಇವತ್ತು ಪ್ರತಿಭಟನೆ ಮಾಡತ್ತಿದ್ದೀವಿ. ಇದನ್ನ ನಾವು ಎರಡು ವಿಷಯ ಜಿಲ್ಲಾಧಿಕಾರಿ ಮುಂದೆ ಇಡ್ತೇವೆ. ಮರಾಠಿ ಮಾತಾಡ.
ಹಿಂದಿ
ನನ್ನ ಹೆಸರು ವಿಜಯ್ ಪಾಟೀಲ್ ಅಂತ ಹೇಳಿ, ಜಿಲ್ಲಾ ಅಧ್ಯಕ್ಷ, ಆಮ್ ಆದ್ಮಿ ಪಾರ್ಟಿ. ಹಿಂದಿ ಮೇ ಬೋಲೋ, ಹಿಂದಿ ಮರಾಠಿ ಬೋಲೋ.
ಹಿಂದಿ ಹಿಂದಿ सर, आज गवर्नमेंट स्कूल की हालत बहुत ज्यादा खराब है। खराब इतनी खराब है कि आज इतने एडवांस देश के अंदर आज बच्चे फर्स्ट स्टैंडर्ड से लेके फोर्थ स्टैंडर्ड तक जमीन पर बैठ के पढ़ रहे हैं। इतनी खराब आज गवर्नमेंट स्कूल की हालत है। न गवर्नमेंट स्कूल के अंदर इंफ्रास्ट्रक्चर है, न जितने सफिशिएंट टीचर चाहिए ना उतने सफिशिएंट टीचर है। आ, इतनी सारी कमियां स्कूल के अंदर है कि वो पेरेंट आज गवर्नमेंट स्कूल में एडमिशन करने के लिए आगे पीछे हो रहे हैं।
ಇವತ್ತು ನಾವು ಪ್ರತಿಭಟನೆ ಮಾಡೋ ವಿಷಯ ಏನಂತಂದ್ರೆ,
प्राइवेट स्कूलों की फीस बहुत हाई है, लेकिन गवर्नमेंट स्कूल के अंदर बिल्कुल फैसिलिटीज नहीं है, जिसकी वजह से लोगों को प्राइवेट स्कूल में जाना पड़ रहा है।
ಹಾಸ್ಪಿಟಲ್ ಕಟ್ಟಿದಾರು
अगर गवर्नमेंट स्कूल को इम्प्रूव किया इम्प्रूव अगर हो जाते गवर्नमेंट स्कूल तो आज बहुत सारे पेरेंट्स के फाइनेंशियल तकलीफ से बच सकते हैं।
ಹಾಸ್ಪಿಟಲ್ ಇವತ್ತು ಮಟ್ಟ ಯಾವ ಮಾಡಿಲ್ಲ. ಎಪ್ಪತ್ತು ಮಾಡತ್ತೀವಿ ಒಂದು ವರ್ಷ ಹೇಳಕತ್ತ ಅದು ದೊಡ್ಡದಿಲ್ಲ.
जैसे कि अगर गवर्नमेंट स्कूल के अंदर अभी टीचर्स की कमी है, सफिशिएंट स्टाफ नहीं है, गवर्नमेंट स्कूल में इंफ्रास्ट्रक्चर तो जीरो के बराबर है।
ಪ್ರತಿಭಟನೆ ಮಾಡಿ ಸರ್ಕಾರ ಇನ್ನೊಂದು ತಿಂಗಳೊಳಗೆ ಈ ಹಾಸ್ಪಿಟಲ್ ಓಪನಿಂಗ್ ಮಾಡಿ ಜನಸಾಮಾನ್ಯರಿಗೆ
डिजिटल टेक्नोलॉजी आ गई है हर प्राइवेट स्कूल में, अब डिजिटल टेक्नोलॉजी आ गई, लेकिन हमारे गवर्नमेंट स्कूल में डिजिटल टेक्नोलॉजी का बिल्कुल नाम और निशान भी नहीं है।
ಅದು ಬಹಳ ಇಂಪಾರ್ಟೆಂಟ್ ವಿಷಯ ಐತಿ. ಯಾಕಂತಂದ್ರೆ ಇವತ್ತು ಎಪ್ಪತ್ತೈದು ವರ್ಷ ಮೇಲೆ ಆಯ್ತು ಸ್ವತಂತ್ರ ಸಿಕ್ಕಿ, ಕರ್ನಾಟಕ ರಾಜ್ಯ ಮೂವತ್ತೈದು ವರ್ಷ ಮೇಲೆ ಆಯ್ತು.
गिने चुने स्कूलों के अंदर ग्राउंड नाम के लिए है, बहुत सारे स्कूलों के अंदर प्रॉपर ग्राउंड तक नहीं है, स्पोर्ट्स का कोई इक्विपमेंट्स नहीं है,
ಶಾಲೆ ಒಳಗ ನೆಲಕ್ಕೆ ಕುಂಡಿರ್ತಾರೆ. ಇದೆಲ್ಲಕ್ಕಿಂತ ದೊಡ್ಡ ನಾಚಿಕೆಗೇಡಂತ ವಿಷಯ.
स्कूल के अंदर पीने के लिए साफ पानी तक नहीं मिल रहा है।
ದೊಡ್ಡ ರಾಜ್ಯ ಇದೆ, ನಾಲ್ಕು ಕೋಟಿ ಬಜೆಟ್ ಮಾಡ್ತಿದೆ ಈ ಸಲ
हम लोग पर्सनली जाके स्कूल विजिट करके आए, बहुत सारे स्कूल हम लोग जाके विजिट करके आए हैं, पीने का पानी तक नहीं है।
ಎಲ್ಲಾ ಜಿಲ್ಲಾ ಸ್ಕೂಲ್, ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಎಲ್ಲಾ ಗೌರ್ಮೆಂಟ್ ಒಂದನೇ ನಾಲ್ಕನೇ ಮಟ್ಟ ಕಂಪಲ್ಸರಿ ಬೆಂಚು ಡೆಸ್ಕ್ ಕೊಡಬೇಕು.
हमारी मांग है कि हर स्कूल में एक आर ओ वाटर का एक ये लगाया जाए। स्कूल में क्लीन टॉयलेट नहीं है, टॉयलेट टूटे हुए हैं, बच्चे बच्चे आज भी
ಎಲ್ಲಾ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಬೇಕು. ಎಪ್ಪತ್ತು ಸಾವಿರ ಟೀಚರ್ಸ್ಗಳೆಲ್ಲ ಗೆಸ್ಟ್ ಲೆಕ್ಚರ್ಸ್ ಅದಾರು, ಅವ್ರನ್ನೆಲ್ಲ ನೀವು ಪರ್ಮನೆಂಟ್ ಮಾಡ್ಬೇಕು.
आसपास जाके टॉयलेट करना पड़ता है। ऐसी हालत है हमारे स्कूलों की। मेहरबानी करके सरकार से मांग है कि हमारी मांग को सुने और स्कूलों को सुधारे।
ವಿಜಯ್ ಪಾಟೀಲ್
मेरा नाम रिजवान अहमद मकानदार, आम आदमी पार्टी सिटी प्रेसिडेंट।
ಈಗ ಇದಕ್ಕಿಂತ ಮೊದಲು ನಾವು ಎರಡು ಬಾರಿ ಪತ್ರ ಬಿಟ್ಟೇವಿ, ಆದ್ರೂ ಅವ್ರೇನು ಇದು ಮಾಡೋ ಸ್ಪಂದನೆ ಮಾಡುವಲ್ರಾಗ್ಯಾರು. ಈ ಸಲ ಜೋರ್ ಮಾಡ್ತೀವಿ.
मनवी इधर।
ಮತ್ತು ಮುಂದಿನ ಸಲ ನಾವು ಈ ಸಲ ಆಲ್ರೆಡಿ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತಿದ್ದು ಸರ್ಕಾರದವರು ಮಾಡ್ತಾರೆ.
ಎಲ್ಲರೂ ಆ ಕಡೆ ಬರ್ರಿ.
ಯಾರ್ದು ಏನೋ ತುಡುಗಾಗೈತಿ ನನಗೆ ಗೊತ್ತಿಲ್ಲ, ಯಾರ್ದು ಏನೋ ತುಡುಗಾಗೈತಿ ನನಗೆ ಗೊತ್ತಿಲ್ಲ. इसका तो क्या तो चोरी हुआ है, चोरी हुआ है, मुझे नहीं मालूम।
ಅದು ಒಂದ್ ಸೈಡಿಗೆ ಹೊಸದೇ, ಒಂದ್ ಕಡೆ ಹಳೇದಿದೆ, ಫ್ರಂಟ್ ಅಂಡ್ ಬ್ಯಾಕ್ ಇದೆ.
ನಮಸ್ತೆ ನಮಸ್ತೆ.